CITU ಅಂಗನವಾಡಿ ನೌಕರರ ಬೇಡಿಕೆಗಳು, ಅಂಗನವಾಡಿ ನೌಕರರ ಬೇಡಿಕೆಗಳು.
ಏನೇ ಬರಲಿ, ಏನೇ ಬರಲಿ,
ಬೇಕು, ಬೇಕೇ ಬೇಕು. LKG UKG anganwadi ಕೇಂದ್ರಗಳಿಗೆ ಕೊಡಲೇಬೇಕು. ಕನಿಷ್ಠ ವೇತನ, ಕನಿಷ್ಠ ವೇತನ, ಗೌರವಧನ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? LKG UKG anganwadi ಕೇಂದ್ರಗಳಿಗೆ ಕೊಡಲೇಬೇಕು. LKG UKG anganwadi ಕೇಂದ್ರಗಳಿಗೆ ಕೊಡಲೇಬೇಕು. ಕನಿಷ್ಠ ವೇತನ 35,000 ಕೊಡಲೇಬೇಕು. ಕನಿಷ್ಠ ವೇತನ 35,000 ಕೊಡಲೇಬೇಕು. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕನಿಷ್ಠ ವೇತನ ಕೊಡಲೇಬೇಕು, ಕನಿಷ್ಠ ವೇತನ ಕೊಡಲೇಬೇಕು.
ಕಾರ್ಯಕರ್ತರ ಜುಲೈ 10 ದರ್ ವರ್ಷ ನಾವು ಬೇಡಿಕೆ ದಿನಾಚರಣೆ ಮಾಡ್ತೀವಿ. ಬೇಡಿಕೆ ದಿನಾಚರಣೆ ಅಂದ್ರೆ ಈಗ ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ನಮ್ಮ ದಿನಾಚರಣೆ ಯಾರು ಮಾಡೋರು ದಿಕ್ಕಿದ್ದೀವಿಲ್ಲ. ಅದ್ರ ಸಂಬಂಧ ಈಗ 4-5 ವರ್ಷದಿಂದ ನಾವು ಅಂಗನವಾಡಿ ಬೇಡಿಕಾ ದಿನ ಅಂತ ಹೇಳಿ ಮಾಡೀವಿ. ಮೊನ್ನೆ ನಾವು ಕೂಡ 19, 20 ಬೆಂಗಳೂರೊಳಗೆ ಹೋರಾಟ ಮಾಡಿದ್ವಿ. ಆವಾಗ ಏನದ LKG UKG ಸರ್ಕಾರ 1975ರೊಳಗ ನಮ್ಮ ICDS ಚಾಲು ಆಗ್ಯದ. ಅವಾಗಿಂದ ಹಿಡ್ಕೊಂಡು 49 ವರ್ಷ ಆತು, ಇನ್ನೂವರೆಗೆ ಒಂದು ಕನಿಷ್ಠ ವೇತನ ಇಲ್ಲ, ಏನೂ ಇಲ್ಲ. ಅದನ್ನು ಬಲಪಡಿಸೋದು ಬಿಟ್ಟು ಸರ್ಕಾರ ಏನ್ ಮಾಡ್ಲಿಕತ್ತದಂದ್ರ LKG UKG Kannada ಶಾಲೆ ಕೊಡ್ಲಿಕತ್ತದ, ಕನ್ನಡ ಶಾಲೆ ಕೊಡ್ಲಿಕತ್ತದ. ಇನ್ನೊಂದು ಮಾತಂದ್ರ ಕನ್ನಡ ಶಾಲೆ ಬಗ್ಲಾಗೆ ಶಿಶುಪಾಲನಾ ಕೇಂದ್ರಗಳನ್ನು ತೆಗಿಲಿಕತ್ತಾರ. ಶಿಶುಪಾಲನಾ ಕೇಂದ್ರ ಅಂದ್ರ ಈಗ ಕೆಲ್ಸಕ್ಕೆ ಹೋಗೋರು, ಈಗ ಹಳ್ಳಿ ಒಳಗ ಗ್ರಾಮ ಪಂಚಾಯತಿ ಎಲ್ಲಿರ್ತಾವಲ್ಲ ಅಲ್ಲಿ ಏನದ ಉದ್ಯೋಗ ಖಾತ್ರಿ ಒಳಗ ಅವು ಹುಡುಗರು ಬಂದು ಶಿಶುಪಾಲನಾ ಕೇಂದ್ರ, ಅದು ಹೆಸರಿಗೆ ಇಷ್ಟೇ ಶಿಶುಪಾಲನಾ ಕೇಂದ್ರ. ಆದ್ರ ನಮ್ಮ ಅಂಗನವಾಡಿ ಒಳಗಿಂದ ಕುರ್ಚಿ ಟೇಬಲ್ ಒಯ್ತಾರ, ನಮ್ಮ ಅಂಗನವಾಡಿ ಒಳಗಿಂದ ಆಟಿಕೆ ಸಾಮಾನು ಒಯ್ತಾರ, ನಮ್ಮದೇ ಹಾಜರಿ ಒಯ್ತಾರ. ಹಿಂಗಾಗಿ ನಮ್ಮ ಅಂಗನವಾಡಿ ಮುಚ್ಚು ಪರಿಸ್ಥಿತಿ ಒಳಗ ಬಂದದ. ಇನ್ನೊಂದು ಕೇಂದ್ರ ಸರ್ಕಾರ ಇವತ್ತಿಗೆ 2017ರಾಗ ಏನ್ ಕನಿಷ್ಠ ವೇತನ ಹೆಚ್ಚಿಗೆ ಮಾಡಿತ್ತು, ಅಂದಿನಿಂದ ಇಂದಿನವರೆಗೆ ಒಂದು ಪೈಸಾ ಕನಿಷ್ಠ ವೇತನ ನಮ್ಗೆ ಕೊಟ್ಟಿಲ್ಲ ಅವರು.
ಯಾವುದು ಪೇಮೆಂಟ್ ಕೂಡ ಹೆಚ್ಚು ಮಾಡಿಲ್ಲ. ಹಿಂಗಾಗಿ ನಾವು ಏನದ ಅನುದಾನ ಕಡಿತ ಮಾಡ್ಯಾರ ನಮ್ಮ ICDS. ಒಟ್ಟು ಎಲ್ಲಾ ಸರ್ಕಾರಗಳು, ಆ ಸರ್ಕಾರ ಈ ಸರ್ಕಾರ ನಾವು ಹೇಳುದಿಲ್ಲ, ಎಲ್ಲಾ ಸರ್ಕಾರಗಳು ನಮ್ಮ ICDS ಏನ್ ಇದು ಸ್ಕೀಮ್ ಅದಲ್ಲ ಮುಚ್ಚ ಹಾಕ್ಲಿಕ್ಕೆ ನೋಡ್ಲಿಕತ್ತಾರ. ಈಗ ಮೊನ್ನೆ ಕಲ್ಯಾಣ ಇದ್ರೊಳಗೆ ನಮ್ಮ ಬೀದರ ಗುಲ್ಬರ್ಗ ಕಲ್ಯಾಣ ಇದ್ರ ಬೀದರ ಗುಲ್ಬರ್ಗ ಅವೆಲ್ಲ ಏನ್ ಮಾಡಿದ್ರು, 1006 LKG UKG Kannada ಶಾಲೆ ಕೊಟ್ಟಾರ. ಅದರಿಂದ ಏನ್ ಹೊಡಿತು ಬಂದಂದ್ರ ನಮ್ಮಲ್ಲಿ ಕನಿಷ್ಠ ಒಂದು 20-25 ಮಕ್ಳು ಬರ್ತಿದ್ವು. ಅವು ಕೂಡ ಎಲ್ಲ LKG UKG. ಈಗ ನೋಡ್ರಿ, ಅಂಗನವಾಡಿ ಒಳಗ ಒಂದು ಗೋರ್ಮೆಂಟ್ ಶೂಸ್ ಕೊಡುದಿಲ್ಲ, ಡ್ರೆಸ್ ಕೊಡುದಿಲ್ಲ, ಪಾಟಿ ಚೀಲ ಕೊಡುದಿಲ್ಲ ಅವಕ್ಕ. ಅದ್ರ ಬೇರೆ ಒಳ್ಳೆ ಆಹಾರ ಇಲ್ಲ. ಈಗ ಮೇನ್ ಒಳ್ಳೆ ಆಹಾರ ಇಲ್ಲ. ಆ ಆಹಾರ ಏನದ 5-6 ತಿಂಗಳಾತು ಬರೇ ಒಂದು ನುಚ್ಚ ಬೆಲ್ಲ. ಮೊದಲು ಶೇಂಗಾ ಬರ್ತಿತ್ತು, ಅವಲಕ್ಕಿ, ಉಪ್ಪಿಟ್ಟ, ಚಕ್ಕಿಗಳು, ಆಮೇಲೆ ಚಿಕ್ಕಿಗಳು, ಶೇಂಗಾ ಚಿಕ್ಕಿಗಳು ಬೇಕಾದಾಗ ನಾವು ಸದಕ ಮಾಡ್ತಿದ್ವಿ. ಎಲ್ಲ ಸರ್ಕಾರ ಏನ್ LKG UKG ಕೊಟ್ಟದಲ್ಲ, ಅವಾಗ ಹಿಡಿದು ಅಂಗನವಾಡಿ ಮುಚ್ಚು ಪರಿಸ್ಥಿತಿ. ಅಂಗನವಾಡಿ ಕೇವಲ 7-8 ಮಕ್ಳು ಇರ್ತಾವ. ಹಿಂಗಾಗಿ ಮೊನ್ನೆ ನಾವು ಹೋರಾಟ ಮಾಡಿದ್ದೀವಿ. ನಮ್ಮ ರಾಜ್ಯ ಸಮಿತಿಯ ಕಾಮ್ರೇಡ್ ಅಧ್ಯಕ್ಷರು ವರಲಕ್ಷ್ಮಿ ಅಂತ ಹೇಳಿ, ನಮ್ಮ ಸಚಿವರು ಲಕ್ಷ್ಮಿ ಹೆಬ್ಬಾಳ್ಕರ್ ಜೋಡಿ ಮಾತಾಡ್ಯಾರ ಅವರು. ಇದನ್ನೇನದ ನಾವು ಕ್ರಮೇಣವಾಗಿ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಾವೆಲ್ಲ ಪರಿಶೀಲನೆ ಮಾಡಿ ಅಂಗನವಾಡಿ ಕೇಂದ್ರಕ್ಕೆ ಕನಿಷ್ಠ LKGಯಲ್ಲೇ ನಾವು ಕೊಡ್ತೀವಿ. UKG ಏನದ ಕನ್ನಡ ಶಾಲೆ ಕಂಪೌಂಡ್ ಒಳಗೆ ಮಾಡಿ ಆ ಶಿಕ್ಷಕರು ಬಂದು ನಮ್ಮ ಅಂಗನವಾಡಿ ಕೇಂದ್ರ ಒಳಗೆ ಮಾಡಿ ಹೋಗ್ಬೇಕು. ಇದಕ್ಕೊಂದು ಲಿಮಿಟ್ ಇದು ಮಾಡ್ಯಾರ. ಯಾಕಂದ್ರೆ ನಮ್ಮಲ್ಲಿ ಈಗ ಹೊಸ ಬಂದವರು ಹಳಿಬ್ರು ಎಲ್ಲ BA ಆದವ್ರು ಇದಾರ, ಅಂಥವ್ರಿಗೆಲ್ಲ ತರಬೇತಿ ಕೊಟ್ಟು ಏನದ LKG ನಮಗೆ ಕೊಡ್ಬೇಕಂತ ಹೇಳಿ ಆಶ್ವಾಸನೆ ಕೊಡ್ತಾರ. ಅದಕ್ಕಂತೇಳಿ ನಾವು ಈಗ ಮೊನ್ನೆ ಏನು 19-20ಕ್ಕೆ ನಾವು ಹೋರಾಟ ಮಾಡಿದ್ದೀವಿ ಜೂನ್ದಾಗ. ಅವಾಗ ಅವ್ರು ಆಶ್ವಾಸನೆ ಕೊಡೋದು ನಾವು ಹೊಳ್ಳಿ ಬಂದೀವಿ, ಗ್ರಾಜ್ಯುಯೇಟ್ ಕೊಟ್ಟನ ಅಂತ ಹೇಳ್ಯಾರ. ಇವೆಲ್ಲ ಕೆಲವೊಂದು ಮನೆ ತೊಳ್ಕೊಂಡು ಇವತ್ತು ಅಂಗನವಾಡಿ ಬೇಡಿಕಾ ದಿನಾಚರಣೆ ಅದ. ನಾವು ಕೂಡ ನಮ್ಮ ರಾಜ್ಯದವರು ಒಂದು ಮನೆ ಕೊಟ್ಟು ಕಳ್ಸ್ಯಾರ. ನಾವು DC ಅವ್ರಿಗೆ ನಮ್ಮ ವಿಜಯಪುರ ತಾಲೂಕು ಮುಖಾಂತರ ಕೊಡ್ಬೇಕಂತ ಹೇಳಿ ಬಂದೀವಿ. ಇನ್ನೊಂದು ಎಲ್ಲ ತಾಲೂಕಾ ಇಂಡಿ ಸಿಂದಗಿ ನಮ್ಮ CIT ಒಳಗೆ ಅದ, ಅವ್ರು ಕೂಡ ಇವತ್ತ ಬೇಡಿಕಾ ದಿನಾಚರಣೆ ಮಾಡ್ಲಿಕತ್ತಾರ ಅಂತ ಹೇಳಿ ನಾನು ಸುನಂದ ನಾಯಕ ಜಿಲ್ಲಾಧ್ಯಕ್ಷ ಮಾತಾಡೋದು.
ಒಂದು CITU ನೇತೃತ್ವದಲ್ಲಿ ಅಂಗನವಾಡಿ ನೌಕರರ ಸಂಘದ ಪ್ರತಿಭಟನೆಯನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಡೆಸಲಾಯಿತು. ಈಗ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಲಾಯಿತು. ಇವತ್ತು ಬೇಡಿಕೆ CITUನ ಬೇಡಿಕೆ ದಿನವನ್ನಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ ರಾಜ್ಯ ತುಂಬ. ಅದರ ಭಾಗವಾಗಿ ಬಿಜಾಪುರ ಜಿಲ್ಲೆಯ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಇವತ್ತು ಈ ಒಂದು ಅಂಗನವಾಡಿಯ ಕಾರ್ಯಕರ್ತರ ಜೊತೆಯಲ್ಲಿ ಇವತ್ತು ಮನವಿ ಪತ್ರವನ್ನು ನೀಡಲಾಯಿತು.
ಸರ್,
ನನ್ನ ಹೆಸರು ಲಕ್ಷ್ಮಣ ಹಂದ್ರಾಳ್, CITU ಪ್ರಧಾನ ಕಾರ್ಯದರ್ಶಿ, ಬಿಜಾಪುರ ಜಿಲ್ಲೆ.
ಸ್ವಲ್ಪ ನಿನ್.
ಶ್ರೀಮತಿ 2024-25ರ ಬಜೆಟ್ನಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಗೆ ಸಾಕಷ್ಟು ಮತ್ತು ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ಶಾಸನಬದ್ಧ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ ಇದೇ ತಿಂಗಳು ತಾವು 2024-25ರ ಸಂಪೂರ್ಣ ಮುಂಗಡ ಪತ್ರವನ್ನು ಮಂಡಿಯಾಗಿ ಜೊತೆ ಜೊತೆಗೆ ಪಾಲನಾ ಕೇಂದ್ರ ಕ್ರೆಚ್ ಆಗಿ ಅಭಿವೃದ್ಧಿಪಡಿಸಿ. ಮೂರನೇದಾಗಿ, ಅಂಗನವಾಡಿಗಳಲ್ಲಿ ಆರಂಭಿಕ ಬಾಲ್ಯದ ಆರೈಕೆ ಮತ್ತು ಶಿಕ್ಷಣ ECC ಶಾಲಾ ಪೂರ್ವ ಶಿಕ್ಷಣ ಘಟಕಾಂಶಗಳನ್ನು ಬಲಪಡಿಸಿ ECC ಶಾಲಾ ಪೂರ್ವ ಶಿಕ್ಷಣ ಔಪಚಾರಿಕ ಶಿಕ್ಷಣ ವ್ಯವಸ್ಥೆಯ ಭಾಗವಾಗಿರಬಾರದು. ಅಂಗನವಾಡಿ ಕೇಂದ್ರಗಳನ್ನು ನೋಡಲ್ ಏಜೆನ್ಸಿಯಾಗಿಗಳಾಗಿ ಜಾರಿಗೊಳಿಸುವುದರ ಜೊತೆಗೆ ECC.
Okay sir.
Sir, ಇದು ರಾಜ್ಯದಂತ ಎಲ್ಲ ಅಂಗನವಾಡಿ
2024-25ರ ಬಜೆಟ್ನಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಸಾಕಷ್ಟು ಹಣಕಾಸು ಹಂಚಿಕೆ ಮೀಸಲಿಡಬೇಕು ಅಂತ, ಅಂಗನವಾಡಿಗಳನ್ನು ಬಲಪಡಿಸಬೇಕು ಮತ್ತು ಕಾರ್ಯಕರ್ತರ ಸಹಾಯಕರಿಗೆ ಶಾಸನದ ಸೌಲಭ್ಯ ಒದಗಿಸಬೇಕಂತ ಮನವಿ ಕೊಟ್ಟಿದ್ರೆ ಕೇಂದ್ರ ಸರ್ಕಾರ
ಕೇಂದ್ರ ಸರ್ಕಾರ
ಕೇಂದ್ರ ಸರ್ಕಾರಕ್ಕೆ.
ಇದು ಮಾಡ್ಕೊಂಡು ಮನವಿಯನ್ನು ಸ್ವೀಕಾರ ಮಾಡಿ ತಾವು ಇಲ್ಲಿಗೆ ತಮ್ಮ ಪ್ರತಿಭಟನೆ ಮುಕ್ತಾಯಗೊಳಿಸ್ಬೇಕು ಮನವಿ.